ಸಂಪೂರ್ಣ ಹದಗೆಟ್ಟಿದೆ ರಸ್ತೆ, ಸಂಚಾರಕ್ಕೆ ಸಂಚಕಾರ. ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ರಸ್ತೆ, ಐನೂರಕ್ಕೂ ಅಧಿಕ ಗುಂಡಿಗಳು. ಬಸವ ಕಲ್ಯಾಣ ಟು ನಾರಾಯಣಪುರ ಜನಪ್ರತಿನಿಧಿಗಳೇ ಕಣ್ಬಿಟ್ಟು ನೋಡಿ ಯಮ ಗುಂಡಿಗಳು.
ಇದು ರೋಡಿಗೆ ಡೈಲಿ ತಿರುಗಾಡತ್ತೀವ್ರಿ, ದಿನ ಧೂಳು ಅಂದ್ರೆ ಧೂಳು ರೀ.
ಪ್ರತಿ ಒಂದು ಹೆಜ್ಜೆ ಇಡ್ಬೇಕಂತಂದ್ರೆ ಒಂದೊಂದು ಗುಂಡಿಗಳು ಅಂತಂದ್ರೆ ಗುಂಡಿಮಯ ಆಗ್ಯದ ಸರ್.
ನಾ ಎಮ್ ಎಲ್ ಎ ಸಾಬ್ರು ಕ್ಯಾರೆ ಅಂತಿಲ್ಲ, ನಾ ಸಿ ಎಮ್ ಸಿ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ, ಒಟ್ಟು ಯಾರು ಕ್ಯಾರೆ ಮಾಡ್ತಿಲ್ಲ.
ಈಗ ನಾವು ನಿಮ್ಗೆ ತೋರಿಸ್ತಾ ಇರುವ ರಸ್ತೆ ಇದು ರಸ್ತೆ ಅಲ್ಲ, ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಅದನ್ನ ರಸ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಸಂಚಾರ ಮಾಡಬೇಕು ಅಂದ್ರೆ ಗುಂಡಿಗೆ ಗಟ್ಟಿ ಇರಬೇಕು. ಇಲ್ಲಿ ಸಂಚಾರಕ್ಕೆ ಸಂಚಕಾರ ಇದೆ. ಸುಮಾರು ಎರಡೂವರೆ ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ಹೇಗೆ ಸಂಚಾರ ಮಾಡೋದು ಅಂತ ಹೇಳಿ ಪ್ರತಿನಿತ್ಯ ವಾಹನ ಸವಾರರು ಟೆನ್ಷನ್ ಅಲ್ಲೇ ಹೋಗ್ಬೇಕು. ಅಷ್ಟರ ರೀತಿಯಲ್ಲಿ ಅಲ್ಲಿ ಗುಂಡಿಮಯ ಆಗಿದೆ. ಅದು ಅದು ಗುಂಡಿಮಯ ಅನ್ನೋ ಬದಲು ಗುಂಡಿ ಯಮ ಅಂತಾನೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಯಮನೇ ಬರುವ ಹಂಗೆ ಕಾಣಿಸ್ತಾ ಇದೆ. ಐನೂರಕ್ಕೂ ಅಧಿಕ ತಗ್ಗು ಗುಂಡಿಗಳಿಂದ ಸಂಚಾರ ಕಷ್ಟ ಆಗಿದೆ. ಇದು ಬಸವ ಕಲ್ಯಾಣ ಟು ನಾರಾಯಣಪುರ ಗ್ರಾಮದ ರಸ್ತೆಯ ಸ್ಥಿತಿಯನ್ನ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಅಲ್ಲಿ ರಸ್ತೆ ಯಾವ ರೀತಿ ಆಗಿದೆ, ಅಲ್ಲಿ ಜನ ಹೇಗೆ ಓಡಾಟವನ್ನ ಮಾಡ್ತಾ ಇದ್ದಾರೆ. ಕಿತ್ತು ಹೋಗಿದೆ ಡಾಂಬರ್, ಅಲ್ಲಿ ರಸ್ತೆನೇ ಇಲ್ಲ, ಅಕ್ಕಪಕ್ಕ ಧೂಳು ತುಂಬಿಕೊಂಡಿದೆ, ಅಂಗಡಿಗಳು ಮನೆಗಳು ಧೂಳುಮಯ ಆಗಿದೆ. ಹದಿನೈದು ವರ್ಷಗಳಿಂದ ಡಾಂಬರ್ ಹಾಕೇ ಇಲ್ಲ. ಬಸವ ಕಲ್ಯಾಣ ನಗರದಲ್ಲೂ ಗುಂಡಿಗಳಿದೆ. ಶಾಸಕ ಶರಣು ಸಲಗಾರ್ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರು ಇನೋವಾ ಕ್ರಿಸ್ಟಾ ಕಾರಲ್ಲಿ ಓಡಾಡ್ತಾರೆ, ಅವರಿಗೇನ್ ಗೊತ್ತಾಗತ್ತೆ ಗುಂಡಿ ಸಮಸ್ಯೆ ಅಂತ ಜನ ಕಿಡಿಕಾರ್ತಾ ಇದ್ದಾರೆ. ನೋಡಿ, ಅಲ್ಲಿ ಒಂದು ರಸ್ತೆ ಎರಡೂವರೆ ಕಿಲೋಮೀಟರ್ ರಸ್ತೆಯಲ್ಲಿ ಐನೂರಕ್ಕೂ ಅಧಿಕ ರಸ್ತೆ ಗುಂಡಿಗಳಿದೆ. ಅಲ್ಲಿ ಆ ರಸ್ತೆ ಗುಂಡಿಗಳಲ್ಲಿ ಜನ ಹೇಗೆ ಓಡಾಟ ಮಾಡಬೇಕು? ಪ್ರತಿನಿತ್ಯ ವಾಹನ ಸವಾರರು ಅಲ್ಲಿ ತಾವು ಸರಿಯಾಗಿ ಇವತ್ತು ವಾಹನವನ್ನು ಚಲಾಯಿಸ್ತೀವೋ ಇಲ್ವೋ ಅನ್ನುವಂತಹ ಟೆನ್ಷನ್ನಲ್ಲೇ ಅಲ್ಲಿ ಓಡಾಟವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಹದಿನೈದು ವರ್ಷಗಳ ಕಷ್ಟ ಇದು. ಹದಿನೈದು ವರ್ಷಗಳಿಂದ ಡಾಂಬರೇ ಹಾಕಿಲ್ಲ ಈ ರಸ್ತೆಗೆ. ನೋಡಿ, ಈಗ ಅಲ್ಲಿನ ರಸ್ತೆಯ ಪರಿಸ್ಥಿತಿಯ ಬಗ್ಗೆ ಅಲ್ಲಿನ ಜನ ತೀವ್ರ ಆಕ್ರೋಶವನ್ನು ಹದಿನೈದು ವರ್ಷದಿಂದ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಆದ್ರೆ ನಮ್ಮ ಜನಪ್ರತಿನಿಧಿಗಳಿಗೆ ಮಾತ್ರ ಅದು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ವೋಟ್ ಈಗ ಸದ್ಯಕ್ಕೆ ಬೇಡ, ಇನ್ನು ಎರಡು ವರ್ಷ ಇದೆಯಲ್ಲ ಅನ್ನುವಂತಹ ಯೋಚನೆ ಇದ್ದಾಗಿದೆ. ಆದ್ರೆ ಹದಿನೈದು ವರ್ಷಗಳಿಂದಲೂ ಕೂಡ ಈ ರೀತಿಯಾದಂತಹ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಜನಪ್ರತಿನಿಧಿಗಳ ಹಾಗಾದ್ರೆ ಕಣ್ಣೇ ಇಲ್ವಾ ಅವರಿಗೆ? ಈ ರೀತಿಯ ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತೇ ಆಗದ ಹಾಗೆ ಅವರು ಅದಕ್ಕೂ ತಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಯಾಕೆ ವೋಟ್ ಕೊಟ್ಟು ಅವರನ್ನು ಆರಿಸಬೇಕು ಅನ್ನುವಂತಹ ಪ್ರಶ್ನೆ ಅಲ್ಲಿನ ಜನ ಮಾತನಾಡಿದ್ದಾರೆ, ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಸರ್, ಇದು ಶಿವಪುರ ಇದು ನಾಗಣ್ಣ ಕಟ್ಟೆ ಹಿಡ್ಕೊಂಡು, ಬಸವ ಕಲ್ಯಾಣ ನಾಗಣ್ಣ ಕಟ್ಟೆ ಹಿಡ್ಕೊಂಡು ನಾರಾಯಣಪುರ ತನ ಇದು ರೋಡ್ ಏನದಂದ್ರೆ ಇಷ್ಟೊಂದು ಹದಗೆಟ್ಟದ ಸರ. ಪ್ರತಿ ಒಂದು ಹೆಜ್ಜೆ ಇಕ್ಬೇಕಂತಂದ್ರೆ ಒಂದೊಂದು ಗುಂಡಿಗಳು ಏನಂತಂದ್ರೆ ಗುಂಡಿಮಯ ಆಗ್ಯದ ಸರ. ನಾವು ಟೂ ವೀಲರ್ ತರೋದಾಗ್ಲಿ ಅಥವಾ ಇವು ಆಟೋಗಳು ಬರೋದಾಗ್ಲಿ ತುಂಬಾ ತುಂಬಾ ಸಮಸ್ಯೆ ಆಗ್ಯದ ಸರ್. ಎರಡ್ ಮೂರು ಕಿಲೋಮೀಟರ್ ಏನು ರೋಡ್ ಅದ, ಇದು ಭಾಳ ಹದಗೆಟ್ಟದ. ನಮ್ದು ಇಷ್ಟೇ ರಿಕ್ವೆಸ್ಟ್ ಅದ ಕಿ ಪಿ ಆರ್ ಇದವ್ರು ಏನದ ಅಂದ್ರೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ಏನದ ಅಂದ್ರೆ ತಕ್ಷಣ ಅದ ಅಂದ್ರೆ ಇದೊಂದು ರೋಡಿಗೆ ಏನದ ಅಂದ್ರೆ ಸಂಬಂಧಪಟ್ಟ ಯಾರೇ ಅಧಿಕಾರಿಗಳು ಇರಲಿ, ಅವ್ರು ಏನಂದ್ರೆ ಈ ರೋಡಿಗೆ ಏನದ ಅಂದ್ರೆ ತಕ್ಷಣ ಸರಿಪಡಿಸ್ಬೇಕು. ಇಲ್ಲಾಂತಂದ್ರೆ ಇದ್ರ ಬಗ್ಗೆ ಏನಂದ್ರೆ ಮುಂದಿನ ದಿನಗಳಾದ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳಿ ತಾವು ತಮ್ಮ ಮಾಧ್ಯಮದ ಮುಖಾಂತರ ನಾನು ಏನಂದ್ರೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ.
ನಾ ಎಮ್ ಎಲ್ ಎ ಸಾಬ್ರು ಕ್ಯಾರೆ ಅಂತಿಲ್ಲ, ನಾ ಸಿ ಎಮ್ ಸಿ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ, ಒಟ್ಟು ಯಾರು ಕ್ಯಾರೆ ಮಾಡ್ತಿಲ್ಲ. ಈ ಈ ರೋಡ್ನಾಗ ಇಂಥ ಸಮಸ್ಯೆ ಅವ, ಹಾಸ್ಪಿಟಲ್ ಅವ, ಸ್ಕೂಲ್ ಅವ. ನಾವ್ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು ಇಪ್ಪತ್ತು ನಿಮಿಷ ಬೇಕು ಸರ್. ಇದು ದಾರಿ ಅದ ಒಂದು ಎರಡು ಕಿಲೋಮೀಟರ್ದು, ಬಟ್ ಇಪ್ಪತ್ತು ನಿಮಿಷ ಇಲ್ಲಿ ಹೋಗುವಂಥ ಕೆಲಸ ಆಗ್ತದ, ಜನರಿಗೆ ಭಾಳ ಹೈರಾಣ. ಗುಂಡೆ ಅದಾವ ಸರ್ ಪೂರಾ, ಇಲ್ಲಾಂದ್ರೆ ಒಂದು ಐದ್ನೂರು ಆರ್ನೂರ ಗುಂಡೆ ಇರ್ಬೇಕು ಸರ್ ಇಲ್ಲಿಂದ ಎರಡ್ನೂರು ಎರಡು ಎರಡು ಕಿಲೋಮೀಟರ್ ಒಳಗೆ ರೀ. ಈ ರೋಡ್ ಅಂತೂ ಭಾಳ ಹದಗೆಟ್ಟದ ನಮ್ಮ ಊರಿಗೆ ಹೋಗೋಂಥ ರೋಡು. ಮತ್ತು ನಾಣಪುರ ಊರಿಗೆ ಏನಪ್ಪ ಅಂದ್ರೆ ಈ ನಮ್ಮ ಬಸವಕಲ್ಯಾಣ ಶಾಸಕರು ಅಂದ್ರೆ ಸತತವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ರೋಡ್ ಚಂದ ಇತ್ತಂದ್ರ ನಮಗ್ ಬಿ ನಡಿಸ್ಲಾಕ್ ಬಿ ಬರ್ತದ, ಪ್ಯಾಸೆಂಜರ್ ರೋಡ್ ಇಲ್ಲಕ್ ಬಿ ಬರ್ತದ. ಹಾ, ಹಿಂಗ್ ಗಾಡಿ ಇತ್ತಂದ್ರ ಮತ್ತೆ ನಮಗ್ ಖರ್ಚ ಬರ್ತದ್ರಿ. ಯಾಕಂದ್ರ ಗಾಡಿ ರೋಡ್ ಚಂದ ಇದ್ದಲ್ನು ನಡಿಸ್ಲಕ್ಕೆ ಬರಲ್ಲ, ಜಂಪ್ ಇರ್ತಾವಲ್ಲ, ಅದು ಕಡೆಯಿಂದ ಏನೋ ಫಾಲ್ಟ್ ಗಾಡಿ ತೆಗಿತದ ಮತ್ತೆ. ಹಾ ರೀ, ಬಕ್ಕುಡು ಇದು ಇದ ತಕ್ಲೀಫ್ ತಕ್ಲೀಫ್ ಭಾಳ ತಕ್ಲೀಫ್ ಅದ ರೀ. ಯಾಕಂದ್ರ ರೋಡೇ ಚಂದ ಇಲ್ಲ. ಇದು ನೋಡ್ರಿ, ನಾರಂಪ ಕಿರಾಸಿಂದ ಪೂರಾ ಇದು ನಾಗೋಬಾ ಕಟ್ಟೆ ಅದ ಇದು. ಇಲ್ಲಿಂದ ತನ ರೋ ಟೋಟಲ್ಲೇ ರೋಡ್ ಚಂದ ಇಲ್ಲ. ಈ ಕಡೆ ಏನ್ ಯಾರಿಗೆ ಏನ್ ಹೇಳ್ಬೇಕ್ರಿ ಹೇಳ್ರಿ.
ಇದು ರೋಡಿಗೆ ಡೈಲಿ ತಿರುಗಾಡತ್ತೀವ್ರಿ, ದಿನ ಧೂಳು ಅಂದ್ರೆ ಧೂಳು ರೀ. ದಿನ ಮಕ್ಳಿಗೆ ಸಾಲಿಗೆ ತರಬೇಕು ಒಯ್ಬೇಕಂದ್ರೆ ಒಂದು ಹೆಜ್ಜೆಗೊಂದು ಗುಂಡಿ ಆಗಿ ಹೋಗ್ಬಿಟ್ಟವ್ರಿ. ಈ ಇಲ್ಲಿಂದ ಹಿಡಿದು ಶಿವಪುರ ನಾಣಪುರ ತನಕ ರೋಡ್ ಇದು ಪೂರಾ ಹದಗೆಟ್ಟು ಹೋಗ್ಯದ್ರಿ. ಇದು ಇದು ರೋಡ್ ನೋಡತ್ತೇವ್ ನಾವು ಏನ್ರ ಹದಿನೈದು ಇಪ್ಪತ್ತು ವರ್ಷ ಐತ್ರಿ. ಇದು ರೋಡಿನ ಏನು ಟಚ್ ಅಪ್ ಇಲ್ಲ, ಕೆಲಸ ಇಲ್ಲ, ಏನಿಲ್ರಿ. ಈ ರೋಡಿಗೆ ಯಾವ ಸಂಬಂಧಪಟ್ಟಿನ ಅಧಿಕಾರಿ ಅವ್ರು ಇದಕ್ಕೆ ಜಲ್ದಿ ಸರಿಪಡಿಸ್ಬೇಕ್ರಿ. ಇದು ಇದು ಯಾಕಂದ್ರೆ ಮಕ್ಳಿಗೆ ಹೋಗ್ಲಾಕ ಬರ್ಲಾಕ ಭಾಳ ಭಾಳ ಅಂದ್ರೆ ಭಾಳ ಸಾಕಾಗ್ಯದ್ರಿ. ಹಿಂಗೆ ಗಾಡಿ ಮೇಲೆ ಹೋಗ್ಲತ್ತರು ಬಾಯ್ದಾಗ ಧೂಳು ತುಂಬ್ಕೊಂಡು ಹೋಗ್ಬೇಕಾಗ್ಯದ್ರಿ ನಮಗೆ ರೀ.
ಭಾಳ ಮಂದಿ ಆಕ್ಸಿಡೆಂಟ್ ಆಗ್ಯಾವ ನೋಡತ್ತಿಲ್ರಿ. ಇಲ್ಲಿ ನಮ್ದು ಅಂಬೇಡ್ಕರ್ ಚೌಕಿ ಹಿಡಿದು ರಾಜ್ಕಮಲ್ ತಕ ಒಬ್ಬ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಸರ್. ಅದು ಆಲ್ರೆಡಿ ಒಂದು ಎರಡು ಮೂರು ತಿಂಗಳದಾಗ ಡೆತ್ ಅದ ನಾವ. ಅದು ಯಾರು ಅದ್ರ ಯಾರ್ದಾಗ ಇಂಟ್ರೆಸ್ಟ್ ತೊಗೊಂಬಲ್ಗಾರ ರೋಡಿನ ಬಾರ್ದಾಗ. ಭಾಳಷ್ಟು ಮಂದಿ ಬಿದ್ದಾರೆ, ಭಾಳಷ್ಟು ಮಂದಿ ಬಿದ್ದಾರೆ, ಯಾರು ನೋಡ್ತಾ ಇಲ್ಲ, ಏನಿಲ್ಲ. ಅದು ಒಂದು ಮೂರ್ನಾಲ್ಕು ತಿಂಗಳದಾಗ ಮಾಡಿದ್ರೆ ಒಂದು ಬ ದೊಡ್ಡ ಹೋರಾಟ ಮಾಡ್ತಾರೆ ನಾವು ಇಲ್ಲಿ. ಅವ್ರೀಗ ಮಳೆಗಾಲ ಆಗೋಣನೇ ಮಾಡ್ತಂದ್ರೆ ಹಿನ್ನ ತಕ ಮಾಡಿಲ್ಲ ಸರ್, ಹಿನ್ನ ತಕ. ಹಾಂ, ಮತ್ತೆ ವಾಪಸ್ ಮಳೆಗಾಲ ಹೊಂಟದಿ ಭಾಳ.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ದುರ್ಗಪ್ಪ ಹೊಸಮನಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗಪ್ಪ, ಹದಿನೈದು ವರ್ಷದಿಂದ ಈ ರಸ್ತೆ ಡಾಂಬಾರನ್ನೇ ಕಂಡಿಲ್ಲ ಅಂತ ಹೇಳಿದ್ರೆ ಜನಪ್ರತಿನಿಧಿಗಳು ಈ ಭಾಗದ ಜನರಿಗೆ ಎಷ್ಟು ವ್ಯಾಲ್ಯೂ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ತಾವು ಏನು ಸೌಲಭ್ಯಗಳನ್ನ ಕೊಡ್ತೀವಿ ಅಂತ ಹೇಳಿ ವೋಟ್ ಕೇಳೋ ಸಂದರ್ಭದಲ್ಲಿ ಬರ್ತಾರಲ್ಲ, ಇದೇನಾ ಇವರು ಈ ಜನರಿಗೆ ಏನು ಸಮಸ್ಯೆಗಳಾದಂತಹ ಪರಿಹಾರ ಕೊಡೋದು? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಇದೀಗ ಒಂದು ವೇಳೆ ಈಗಲೂ ಕೂಡ ಸರಿ ಮಾಡಲಿಲ್ಲ ಅಂತ ಹೇಳಿದ್ರೆ ಜನ ಯಾವ ರೀತಿಯಾಗಿ ಹೋರಾಟ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಜನಪ್ರತಿನಿಧಿಗಳು ಏನ್ ಹೇಳ್ತಿದ್ದಾರೆ?
ನವಿತಾ, ಏನು ಬಸವ ಕಲ್ಯಾಣ ಪಟ್ಟಣದಿಂದ ಏನು ನಾರಾಯಣಪುರ ಗ್ರಾಮಕ್ಕೆ ಸಂಪರ್ಕಿಸ್ತಕ್ಕಂತ ಎರಡೂವರೆ ಕಿಲೋಮೀಟರ್ ರಸ್ತೆ ಏನಿದೆ ಸಂಪೂರ್ಣ ಹದಗೆಟ್ಟಿರ್ತಕ್ಕಂಥದ್ದು. ಏನು ಈ ಬಾರಿ ಸುರಿದಕ್ಕಂತ ಮಳೆಗೆ ಮತ್ತಷ್ಟು ರಸ್ತೆ ಹದಗೆಟ್ಟಿರ್ತಕ್ಕಂಥದ್ದು. ಎರಡು ಕಿಲೋಮೀಟರ್ ರಸ್ತೆ, ಎರಡೂವರೆ ಕಿಲೋಮೀಟರ್ ರಸ್ತೆಯಲ್ಲಿ ಸುಮಾರು ಐನೂರಕ್ಕೂ ಗುಂಡಿಗಳು ಇರ್ತಕ್ಕಂಥದ್ದು. ದುರಂತ ಅಂದ್ರೆ ನಗರಕ್ಕೆ ಹೊಂದಿಕೊಂಡೇ ಈ ನಗರದಿಂದನೇ ಈ ಒಂದು ಗ್ರಾಮಕ್ಕೆ ಏನು ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಏನು ಶಿವ ಬಸವ ಕಲ್ಯಾಣ ನಗರದಿಂದ ಶಿವಪುರ ಮಾರ್ಗವಾಗಿ ನಾರಾಯಣಪುರಕ್ಕೆ ಈ ಒಂದು ರಸ್ತೆ ಸಂಪರ್ಕ ಕಲ್ಪಿಸುತ್ತೆ. ಈ ಒಂದು ರಸ್ತೆ ಉದ್ದಕ್ಕೂ ಏನು ಮೊಣಕಾಲುದ್ದದವರೆಗೂ ಏನು ರಸ್ತೆ ತಗ್ಗು ಗುಂಡಿಗಳು ಬಿದ್ದಿರ್ತಕ್ಕಂಥದ್ದು. ಇದರ ಪರಿಣಾಮವಾಗಿ ವಾಹನ ಸಂಚಾರರಿಗೆ ಸಂಚಕಾರಕ ಸಂಚಕಾರವನ್ನ ಈ ಒಂದು ರಸ್ತೆಯನ್ನ ತಂದು ಒಡ್ಡಿರ್ತಕ್ಕಂಥದ್ದು. ದುರಂತ ಅಂದ್ರೆ ಇದೇ ಮಾರ್ಗವಾಗಿ ಇದು ಏನು ಶಾಸಕರು ಕೂಡ ಓಡಾಡ್ತಾರೆ. ಆದ್ರೆ ಶಾಸಕರು ಓಡಾಡಿದ್ರು ಕೂಡ ಈ ರಸ್ತೆ ಹಾಳಾಗಿರೋದು ಶಾಸಕರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋ ಒಂದು ಆಕ್ರೋಶವನ್ನ ಏನು ಅಲ್ಲಿನ ಸ್ಥಳೀಯರು ಮತ್ತು ಗ್ರಾಮಸ್ಥರು ಮಾಡ್ತಾ ಇರ್ತಕ್ಕಂಥದ್ದು. ಏನು ನಗರದಿಂದ ನಗರದಲ್ಲಿಯೇ ಏನು ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಈ ಒಂದು ನಗರದಲ್ಲಿಯೇ ರಸ ರಸ್ತೆ ಹದಗೆಟ್ಟಿರುವ ಹಿನ್ನೆಲೆಯಲ್ಲಿ ಏನು ಅಂಗ ರಸ್ತೆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಮನೆ ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ಏನು ಧೂಳಿನ ಮಜ್ಜನ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ನಿತ್ಯ ಏನು ಅಲ್ಲಿನ ಅಂಗಡಿ ಮುಂಗಟ್ಟು ಅಂಗಡಿಯ ಮಾಲೀಕರು ಮತ್ತೆ ವಾಹನ ಸವಾರರು ಆಗಿರ್ಬೋದು, ಅಲ್ಲಿನ ಸ್ಥಳೀಯ ನಿವಾಸಿಗಳು ಏನು ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಇವತ್ತು ಅಲ್ಲಿನ ಗ್ರಾಮಸ್ಥರದು ಮತ್ತೆ ಸ್ಥಳೀಯರದು ಇರ್ತಕ್ಕಂಥದ್ದು. ಆದ್ರೂ ಕೂಡ ರಸ್ತೆಯನ್ನ ದುರಸ್ತಿ ಮಾಡ್ಲಿಕ್ಕೆ ಯಾವೊಬ್ಬ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಮುಂದಾಗದೆ ಇರ್ತಕ್ಕಂಥದ್ದು ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೋದು. ಅಲ್ಲಿನ ಸ್ಥಳೀಯರು ಕೂಡ ಆ ಸ್ಥಳೀಯ ಶಾಸಕರ ವಿರುದ್ಧ ಆಗಿರ್ಬೋದು, ಅಧಿಕಾರಿಗಳ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ನಮಗೆ ರಸ್ತೆಯನ್ನ ದುರಸ್ತಿ ಮಾಡಿಕೊಡಿ, ನಮಗೆ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಿ ಅನ್ನೋ ಒಂದು ಒತ್ತಾಯವನ್ನು ಕೂಡ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೂ ಕೂಡ ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾವುದೇ ಒಂದು ದುರಸ್ತಿ ಕಾರ್ಯಕ್ಕೆ ಮುಂದಾಗ್ತಾ ಇಲ್ಲ. ಇದು ಸ್ಥಳೀಯ ಏನು ಅಲ್ಲಿನ ಜನರ ಆಕ್ರೋಶಕ್ಕೂ ಕೂಡ ಕಾರಣವಾಗಿರೋ ಆಗಿರ್ತಕ್ಕಂಥದ್ದು. ದುರ ವಿಪರ್ಯಾಸ ಅಂದ್ರೆ ಏನು ಇದೇ ಮಾರ್ಗವಾಗಿ ಸಾಕಷ್ಟು ಖಾಸಗಿ ವಿಶ್ವ ಏನು ಸಂಸ್ಥೆ ಏನು ಶಿಕ್ಷಣ ಸಂಸ್ಥೆಗಳು ಇರ್ತಕ್ಕಂಥದ್ದು, ಮತ್ತೆ ಆಸ್ಪತ್ರೆಗಳು ಕೂಡ ಇದೇ ಮಾರ್ಗದಲ್ಲಿ ಇರ್ತಕ್ಕಂಥದ್ದು. ಏನು ರೋಗಿಗಳು ಕೂಡ ಹೋಗ್ತಕ್ಕಂಥ ಆಸ್ಪತ್ರೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪರದಾಡುವಂಥದ್ದು, ಮತ್ತೆ ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗ್ತಕ್ಕಂಥ ಆಟೋ ಚಾಲಕರು ಏನಾದ್ರೆ ಅವರು ಜೀವವನ್ನ ಕೈಯಲ್ಲಿ ಹಿಡಿದ ಹಿಡಿದುಕೊಂಡು ಸಂಚಾರ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇರುವ ಇರ್ತಕ್ಕಂಥದ್ದು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳನ್ನ ಇವತ್ತು ಶಾಲಾ ಮಕ್ಕಳನ್ನ ಆಸ್ಪತ್ರೆ ಏನು ಶಾಲೆಗೆ ಕರೆದುಕೊಂಡು ಹೋಗದಂತ ಸಂದರ್ಭದಲ್ಲಿ ತಗ್ಗು ಗುಂಡಿಗಳನ್ನ ಸ ಏನೋ ತಪ್ಪಿಸಿಕೊಂಡು ಸಂಚಾರ ಮಾಡಬೇಕು, ಏನು ವಾಹನ ಚಲಾವಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದ್ ವೇಳೆ ಆಟೋ ಗಿಟೋ ಪಲ್ಟಿ ಆದ್ರೆ ಮಕ್ಕಳಿಗೆ ಏನಾದ್ರೂ ಅನಾಹುತ ಆದ್ರೆ ಯಾರು ಹೊಣೆ ಅನ್ನೋ ಒಂದು ಪ್ರಶ್ನೆಯನ್ನ ಅಲ್ಲಿನ ಏನು ವಾಹನ ಚಾಲಕರಾಗಿರ್ಬೋದು, ಸ್ಥಳೀಯರು ಆಗಿರ್ಬೋದು ಮಾಡ್ತಾ ಇರ್ತಕ್ಕಂಥದ್ದು. ನಾವು ನಿಜಕ್ಕೂ ವಿಪರ್ಯಾಸ ಏನಂದ್ರೆ ಪ್ರತಿ ವರ್ಷ ಏನು ಒಬ್ಬೊಬ್ಬ ಶಾಸಕರಿಗೆ ಏನು ಕೆ ಕೆ ಆರ್ ಡಿ ಬಿ ಇಂದ ಕನಿಷ್ಠ ಅಂದ್ರು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬರುತ್ತೆ. ಈ ಒಂದು ಅನುದಾನ ಎಲ್ಲಿ ಹೋಗುತ್ತೆ? ರಸ್ತೆಗಳ ಅಭಿವೃದ್ಧಿ ಮಾಡ್ಬೇಕಾದಂತ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಇಷ್ಟೊಂದು ಅನುದಾನ ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನ ಅಲ್ಲಿನ ಸ್ಥಳೀಯ ನಿವಾಸಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಇನ್ನಾದ್ರೂ ಏನು ಈಗ ಈ ಹಿಂದೆ ಕೂಡ ನಾವು ನ್ಯೂಸ್ ಏಟೀನ್ ಈ ಬಗ್ಗೆ ರಸ್ತೆ ಏನು ನಾರಾಯಣಪುರ ಮತ್ತು ಬಸವ ಕಲ್ಯಾಣ ಟು ಮಾರ್ಗ ಏನಿದೆ ಈ ರಸ್ತೆ ದುರಸ್ತಿ ಸಲುವಾಗಿ ನ್ಯೂಸ್ ಏಟೀನ್ ಕೂಡ ನಿರಂತರವಾಗಿ ವರದಿ ಮಾಡ್ತಾ ಇದೆ. ವರದಿ ಮಾಡಿದ್ರು ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ಮತ್ತೆ ರಸ್ತೆ ದುರಸ್ತಿಗೂ ಕೂಡ ಮುಂದೆ ಮುಂದಾಗದೇ ಇರತಕ್ಕಂಥದ್ದು ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೋದು ನವಿತಾ. ಯಾಕಂದ್ರೆ ಅಧಿಕಾರಿಗಳು ಬೇಕಾ.
Okay
ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥದ್ದೇ ಓಡಾಡ್ಲಿಕ್ಕೆ ರಸ್ತೆ. ಈ ರಸ್ತೆಯ ಸಂಪರ್ಕವನ್ನೇ ಕಲ್ಪಿಸಿಕೊಡದಿದ್ರೆ ಹೇಗೆ ಅನ್ನೋ ಒಂದು ಪ್ರಶ್ನೆ ಈಗ ಆ, ಏನೋ ಕ್ಷೇತ್ರದ ಜನರನ್ನ ಕಾಡ್ತಾ ಇರ್ತಕ್ಕಂಥದ್ದು Navita.
Okay, thank you Durgappa ಡೀಟೇಲ್ಸ್ಗೆ. ನೋಡಿದ್ರೆ ಅಲ್ಲಿನ ಸಮಸ್ಯೆ ಏನು ಅನ್ನೋದು ನಾವು ಜನಪ್ರತಿನಿಧಿಗಳನ್ನ, ಅದರಲ್ಲೂ ಕೂಡ ಅಲ್ಲಿನ ಶಾಸಕರಾಗಿರುವಂತಹ ಶರಣು ಸಲಗಾರ ಅವರನ್ನ ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡಿದ್ವಿ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳಿಗೂ ಕೂಡ ಇದರ ಬಗ್ಗೆ ಗಮನಕ್ಕೆ ತಂದಿದ್ದೀವಿ, ಇದರ ಫಾಲೋ ಅಪ್ ಕೂಡ ಮಾಡ್ತೀವಿ. ಅಟ್ಲೀಸ್ಟ್ ಶರಣು ಸಲಗಾರ ಅವರು ಅಲ್ಲೇ ಹೋಗ್ತಾ ಇದ್ದಾರೆ, ಆ ರೋಡಲ್ಲೇ ಹೋಗುವ ಸಂದರ್ಭದಲ್ಲಾದ್ರೂ ಇಂತಹ ಸಮಸ್ಯೆ ಇದೆ, ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂತಹ ಮನಸ್ಥಿತಿ ಕೂಡ ಅವರಿಗೆ ಬರ್ತಾ ಇಲ್ವಲ್ಲ ಅನ್ನೋದೇ ದುರಂತ. ಇದ್ರ ಬಗ್ಗೆ ನಾವು ಕೂಡ ಫಾಲೋ ಅಪ್ ಮಾಡ್ತೀವಿ.